Hi guys, welcome back to my YouTube channel. ಇದು ಪಾರ್ಟ್ 2 ವ್ಲಾಗ್ ಆಗಿರುತ್ತೆ. ಸೊ ನಿನ್ನೆ ನೈಟು ಇರುಮುಡಿ ಕಟ್ಟು ತುಂಬಿಸಿದ ವ್ಲಾಗ್ ನೋಡಿದ್ರಿ ಅಲ್ವಾ? ಸೊ ಅದ್ರದ್ದು ನೆಕ್ಸ್ಟ್ ವ್ಲಾಗ್ ಇದಾಗಿರುತ್ತೆ. ಇವತ್ತು ನಮ್ಮನೆ ಆಗಿರುವಂಥ ಸ್ವಾಮಿಗಳೆಲ್ಲರೂ ಶಬರಿಮಲೆಗೆ ಹೋಗೋಕ್ಕೆ ರೆಡಿ ಆಗ್ತಿದ್ದಾರೆ. ಕೋಳಿಗಳು, ಈ ಲವ್ ಬರ್ಡ್ಸು ಎಲ್ಲ ಒಂದು ಸ್ಮಾಲ್ ಬೆಳಗ್ಗೆನೆ ಆ ಸೌಂಡು ಎಲ್ಲ ಚೆನ್ನಾಗಿತ್ತು ಗೈಸ್. ಅದೇ ಥರ ನಾನು ಕೂಡ ಫ್ರೆಶ್ ಆಗಿ ಅಣ್ಣನ ಅವ್ರನ್ನ ಕಳಿಸ್ಕೊಡೋಕ್ಕೆ ಅಂತ ಅಂದ್ಬಿಟ್ಟು ದೇವಸ್ಥಾನದ ಹತ್ರ ಬಂದ್ವಿ. ನಾವು ಊರಿಗೆ ಬೆಳಿಗ್ಗೆನೇ ತಿಂಡಿ ಎಲ್ಲ ರೆಡಿ ಮಾಡಬೇಕಿತ್ತು. ಯಾಕಂದರೆ ಅವರು ನೆನ್ನೆ ಇರುಮುಡಿ ಕಟ್ಟು ಮುಗ್ದಾಗ್ಲಿಂದ ಏನೂ ಕೂಡ ತಿಂದಿರಲ್ಲ. ನೆಕ್ಸ್ಟು ಇವರು ನಮ್ಮ ಊರನ್ನು ಬಿಟ್ಟು ನೆಕ್ಸ್ಟು ಮಹದೇಶ್ವರನ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ತಿಂಡಿ ಮಾಡಬೇಕು ಅಂತ ಹೇಳಿ ಬಸ್ಸು ತುಂಬಾ ಲೇಟಾಗಿ ಬಂದಿತ್ತು. ಪಾಪ 12 ಗಂಟೆ 12:30 ಆಗೋಯ್ತು ಇವರೆಲ್ಲ ಹೊರಡೋದು. ಸೊ ಇವಾಗ ಪೂಜೆ ಮಾಡ್ತಾಯಿದ್ದಾರೆ ಬಸ್ಸಿಗೆ. ಯಾವುದೇ ಒಂದು ಕಾರ್ಯ ಆದ್ರೂ ನಾವು ಫಸ್ಟು ದೇವ್ರ ಪೂಜೆ ಅನ್ನೋದನ್ನು ಮಾಡೇ ಮಾಡ್ತೀವಿ, ಎಲ್ಲೇ ಟ್ರಾವೆಲ್ ಮಾಡಬೇಕಾದ್ರೂ ಅಷ್ಟೇ. ಅದೇ ಥರ ನಮ್ಮ ಅಣ್ಣ ಸ್ವಾಮಿಗಳೆಲ್ಲ ಸೇರಿಕೊಂಡು ಬಸ್ಸಿಗೆ ಒಂದು ಪೂಜೆನ ಮಾಡಿದ್ರು. ಅದಾದ ನಂತರ ಅರಳಿ ಮರನ ಪ್ರದಕ್ಷಿಣೆ ಹಾಕ್ಕೊಂಡು ದೇವಸ್ಥಾನದ ಹತ್ರ ಹೋಗಿ ದೇವರಿಗೆ ಕೈ ಮುಗಿದು ಇರುಮುಡಿನ ತೆಗೆದು ತಲೆ ಮೇಲೆ ಇಟ್ಕೊಂಡು ಈಚೆ ಬರ್ತಾರೆ. ಇರುಮುಡಿನ ತಲೆ ಮೇಲೆ ಇಟ್ಕೊಂಡು ಈಚೆ ಬರಬೇಕಾದ್ರೆ ಅಲ್ಲಿ ಕಾಯಿ ಒಡೆದು ದೇವ್ರನ್ನ ತಿರುಗಿ ನೋಡ್ದೇ ಹೋಗ್ಬೇಕಾಗಿರುತ್ತೆ, ದೇವಸ್ಥಾನನ ತಿರುಗಿ ನೋಡ್ದೇ. ಹಾಗಾಗಿ ಅಲ್ಲಿ ರಂಗೋಲಿಯನ್ನು ಬಿಡ್ತಾಯಿದ್ರು, ಹೂವೆಲ್ಲನೂ ಹಾಕಿ ರೋಡ್ ತುಂಬ ಹೂವೆಲ್ಲನೂ ಹಾಕ್ತಾಯಿದ್ರು. ಅದಕ್ಕೆ ಹೇಳೋದು ನಮ್ಮ ಹಳ್ಳಿ ಕಡೆನೇ ಚೆಂದ ಅಂತ. ಯಾವುದೇ ಒಂದು ಫಂಕ್ಷನ್ ಆಗಲಿ, ಯಾವುದೇ ಒಂದು ಕಾರ್ಯ ಆಗಲಿ, ಎಲ್ಲರೂ ಒಗ್ಗಟ್ಟಿಂದ ಯಾವುದೇ ಭೇದ ಭಾವ ಇಲ್ಲದೇ ಜೊತೆಗಿರ್ತಾರೆ. ಅದಾದಮೇಲೆ ಅಲ್ಲಿ ಒಂದು ಕಲ್ಲನ್ನ ಇಟ್ಟು ಕಲ್ಲಿಗೆ ನೀರು ಹಾಕಿ ಕರ್ಪೂರನ ಹಚ್ತಾರೆ. ಕರ್ಪೂರ ಹಚ್ಚಾದ್ಮೇಲೆ ಮಣಿಕಂಠ ಸ್ವಾಮಿಗಳಿಂದ ಸ್ಟಾರ್ಟ್ ಆಗುತ್ತೆ. ಆ ಕಲ್ಲಿನ ಸುತ್ತ ಪ್ರದಕ್ಷಿಣೆನ ಹಾಕಿ ಅವರು ಕಾಯಿ ಒಡೆದು ಹಿಂದೆ ದೇವಸ್ಥಾನ ಮತ್ತು ಹಿಂದೆ ತಿರುಗಿ ನೋಡಬಾರ್ದು, ಅವರು ತಿರುಗಿ ನೋಡೋ ಹಾಗಿಲ್ಲ, ತಿರುಗಿ ನೋಡ್ದೇ ಸುಮ್ಮನೆ ಹೋಗ್ತಾ ಇರಬೇಕು, ಆ ಥರ ಇರುತ್ತೆ. ಶಬರಿಮಲೆ ಹೋಗಬೇಕಾದ್ರೆ ಅಥವಾ ಮಾಲೆಯನ್ನು ಧರಿಸಿದಾಗ ಮಣಿಕಂಠ ಸ್ವಾಮಿಗಳು ಮಧ್ಯಾಹ್ನದೊತ್ತು ಎಲ್ಲೇ ಆದರೂ ಅಷ್ಟೇ ಒಬ್ಬೊಬ್ಬರೇ ಓಡಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಅಯ್ಯಪ್ಪ ಸ್ವಾಮಿನ ಮದುವೆ ಆಗಬೇಕು ಅಂತ ಒಬ್ಬಳು ರಾಕ್ಷಸಿ ಕಾಯ್ತಾ ಇರಬೇಕಾದ್ರೆ ಅಯ್ಯಪ್ಪ ಸ್ವಾಮಿ ಒಬ್ಬರು ಮಾತು ಕೊಟ್ಟಿರ್ತಾರಂತೆ, ನನ್ನ ಸನ್ನಿಧಿಗೆ ಯಾವಾಗ ಮಣಿಕಂಠ ಸ್ವಾಮಿಗಳು ಬರಲ್ವೋ ಆ ದಿನ ನಾನು ನಿನ್ನ ಮದುವೆ ಆಗ್ತೀನಿ ಅಂತ. ಹಾಗಾಗಿ ಪ್ರತಿ ವರ್ಷ ಮಣಿಕಂಠ ಸ್ವಾಮಿಗಳು ಮಾಲೆ ಧರಿಸಿದಾಗ ಆ ರಾಕ್ಷಸಿಗೆ ಕೋಪ ಬಂದು ಇವರು ಶಬರಿಮಲೆಗೆ ಹೋಗಬಾರ್ದು ಅಂತ ತೀರ್ಮಾನ ಮಾಡಿಕೊಂಡು ಅವ್ರಿಗೇನಾದರೂ ತೊಂದರೆ ಮಾಡ್ತಾನೆ ಇರ್ತಾರಂತೆ. ಅದನ್ನು ತಪ್ಪಿಸೋಕೆ ತುಂಬಾ ಟ್ರೈ ಮಾಡ್ತಿರ್ತಾರಂತೆ. ಸೊ ಆದರೆ ಅಯ್ಯಪ್ಪ ಅದಕ್ಕೆ ಯಾವುದಕ್ಕೂ ಚಾನ್ಸ್ ಕೊಡ್ದೇನೆ ನಮ್ಮ ಮಣಿಕಂಠ ಸ್ವಾಮಿಗಳನ್ನ ಅವರ ಸನ್ನಿಧಿಗೆ ಕರೆಸ್ಕೊಂಡು ಯಾವುದೇ ರೀತಿ ತೊಂದರೆ ಇಲ್ಲದೇ ಆರಾಮಾಗಿ ಇವಾಗ ಹೇಗೆ ಹೋಗ್ತಾ ಇದ್ದಾರೋ ಅದೇ ಥರ ಕರ್ಕೊಬಂದುಬಿಟ್ರೆ ನಮಗಷ್ಟೇ ಸಾಕು. ಬೇರೆ ಇನ್ನೇನೂ ನಾವು ಅವರಲ್ಲಿ ಬಯಸಲ್ಲ. ಒಳ್ಳೆಯದನ್ನು, ಒಳ್ಳೆಯ ವಿದ್ಯೆ ಕೊಟ್ಟು, ಒಳ್ಳೆಯ ಬುದ್ಧಿ ಕೊಟ್ಟು ಫ್ಯೂಚರಲ್ಲಿ ಅಯ್ಯಪ್ಪನೇ ಅವರಿಗೆ ದಾರಿ ತೋರಿಸ್ಬೇಕು ಅಂತ ಹೇಳ್ತೀವಿ. ಅದಾದ ನಂತರ ಸಾಲಲ್ಲಿ ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ನಡ್ಕೊಂಡು ಹೋಗ್ಬೇಕಾದ್ರೆ ಮಕ್ಕಳನ್ನೆಲ್ಲ ಕೆಳಗಡೆ ಮಲಗಿಸ್ತಾರೆ. ಯಾಕಂತಂದರೆ ಒಳ್ಳೆಯದಾಗಲಿ. ಇದು ಚಿಕ್ಕ ವಯಸ್ಸಿನಿಂದನೂ, ನಾನು ಚಿಕ್ಕವರಿದ್ದಾಗಲಿಂದನೂ ಇದನ್ನು ನಾನು ನೋಡ್ಕೊಂಡು ಬಂದಿದ್ದೀನಿ. ಇದೇ ಥರ ನಾನು ಕೂಡ ಒಂದು ಟೈಮಲ್ಲಿ ಮಲ್ಕೋತಾ ಇದ್ದೆ ಕೆಳಗಡೆ ಈ ಥರ ಸ್ವಾಮಿಗಳೆಲ್ಲ ಹೋಗ್ಬೇಕಾದ್ರೆ. ನನಗೆ ಅಯ್ಯಪ್ಪ ಸ್ವಾಮಿ ಅಂದರೆ ಒಂದು ಚಿಕ್ಕ ವಯಸ್ಸಲ್ಲಿ ಏನಪ್ಪ ಅಂದರೆ, ನಾವು ಸ್ವಾಮಿಗಳನ್ನ ಹಾಕೋಕ್ಕಾಗ್ತಿರ್ಲಿಲ್ವಲ್ಲ ಆಗ ಚಿಕ್ಕ ವಯಸ್ಸಲ್ಲಿ, ಇವಾಗಲ್ಲ, ಚಿಕ್ಕ ವಯಸ್ಸಲ್ಲಿ ನಮ್ಮ ಸ್ವಾಮಿಗಳೆಲ್ಲರೂ ಸ್ನಾನ ಮಾಡಿಕೊಂಡು ಭಜನೆ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ನಾವೂ ಸ್ನಾನ ಮಾಡಿಕೊಂಡು ಅವ್ರ ಜೊತೆ ಎಲ್ಲ ಭಜನೆ ಮಾಡ್ಕೊಂಡು ಬರ್ತಾಯಿದ್ವಿ. ಕೆಲವೊಂದು ಸ್ವೀಟ್ ಮೂಮೆಂಟ್ಗಳನ್ನ ಹೇಳ್ಕೊಳಕ್ಕಾಗಲ್ಲ, ತುಂಬ ನೆನಪಲ್ಲೇ ಇಟ್ಕೊಂಡು ಅದನ್ನು ನಾವು ಅನುಭವಿಸ್ಬೇಕಾಗುತ್ತೆ. ಅದೇ ಥರ ಸ್ವಾಮಿಗಳೆಲ್ಲ ದಾಟ್ಕೊಂಡು ದಾಟ್ಕೊಂಡು ಹೋಗ್ತಾಯಿದ್ರು. ಅಂತೂ ಇಂತೂ ಕೊನೆಯದಾಗಿ ಬಸ್ ಹತ್ರ ಬಂದೇ ಬಿಟ್ವಿ. ಇವಾಗ ಎಲ್ಲರೂ ಬಸ್ಸಿಗೆ ಪ್ರದಕ್ಷಿಣೆನ ಹಾಕಿ ಹೊರಡೋಕ್ಕೆ ಅಯ್ಯಪ್ಪನ ಭಜನೆ ಮಾಡ್ತಾ ಅಯ್ಯಪ್ಪನ ಸ್ಮರಿಸ್ತಾ ರೆಡಿಯಾದವು. ಫೈನಲ್ ಆಗಿ ಅವ್ರನ್ನೆಲ್ಲರನ್ನೂ ಕಳಿಸ್ಕೊಟ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಪ್ರತಿಭೆನ ಬೆಳೆಸೋದು ನಿಮ್ಮ ಕೈಯಲ್ಲಿದೆ. ಇನ್ಸ್ಟಾದಲ್ಲಿ ಫೇಮಸ್ ಆಗಿರೋರು ಅಥವಾ ರೀಲ್ಸಲ್ಲಿ ಫೇಮಸ್ ಆಗಿರೋರು ಯೂಟ್ಯೂಬಲ್ಲಿ ವ್ಲಾಗ್ ಮಾಡಬೇಕು ಅಂತ ಏನೂ ಇಲ್ಲ ಅಲ್ವಾ? ನಮ್ಮಂಥ ಹೊಸದಾಗಿ ಯೂಟ್ಯೂಬಲ್ಲಿ ಡೈರೆಕ್ಟಾಗಿ ವಿಡಿಯೋ ಮಾಡ್ತೀನಿ ಅನ್ನೋರು ಕೂಡ ಬೆಳಿಬೋದಲ್ವಾ? ಇದನ್ನು ನೀವು ಪ್ರೂವ್ ಮಾಡಿಕೊಡ್ಬೇಕು. Thank you.